ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ರೈತರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಸುನಿಲ್ ಹೆಗಡೆ. ಕಬ್ಬು ಕಟಾವು ಮಾಡದಿರಲು ರೈತರಿಗೆ ಮನವಿ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದ ಹುಲ್ಲಟ್ಟಿ ಎಐಡಿ ಶುಗರ್ ಕಾರ್ಖಾನೆಯವರು ಈ ವರ್ಷದ ಕಬ್ಬು ನುರಿಸುವ ಮುಂಚಿತವಾಗಿ ತೂಕದ ಯಂತ್ರವನ್ನು ಹೊರಗಡೆ ಅಳವಡಿಸಿ ಅಥವಾ ರೈತರು, ಅಧಿಕಾರಿಗಳು ಹಾಗೂ ಕಾರ್ಖಾನೆಯವರ ತಂಡದೊಂದಿಗೆ ಸಾರ್ವಜನಿಕ ಸಮಿತಿಯನ್ನು ರಚಿಸಿ ತೂಕ ಮಾಡಲು ಆಗ್ರಹಿಸುತ್ತಾ ಬಾಕಿ ಇರುವ 256 ರೂಪಾಯಿ ಹಾಗೂ ತೂಕದ ಯಂತ್ರವನ್ನು ಹೊರಗಡೆ ಅಳವಡಿಸಲು ಮತ್ತು ರೈತರು ಕಾರ್ಖಾನೆ ವಿರುದ್ಧ ನಡೆಸುವ ಪ್ರತಿಭಟನೆಗೆ ಯಾವತ್ತೂ ಬಿಜೆಪಿ ಪಕ್ಷ ಬೆಂಬಲಿಸುವುದಾಗಿ ಇಂದು ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ರೈತರಿಗೆ ಬೆಂಬಲ ಇದೆ ಎಂದು ಮಾಜಿ ಶಾಸಕ ಸುನಿಲ್ ಹೆಗಡೆ ಹೇಳಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್, ಎಐಡಿ ಕಾರ್ಖಾನೆಯಲ್ಲಿ ಸ್ಥಳೀಯರಿಗೆ ಉದ್ಯೋಗದಿಂದ ಹೊರಗೆ ಹಾಕಿದ್ದು ಇದು ಉದ್ಯೋಗಾವಕಾಶ ಕಲ್ಪಿಸುವಲ್ಲಿ ಮಾಡಿದ ಮೋಸ. ಶುಗರ್ ಕಾರ್ಖಾನೆಯ ಸ್ಥಳೀಯ ಶಾಸಕರ ಮಾತಿಗೆ ಮನ್ನಣೆ ಕೊಟ್ಟಿದ್ದು ಖಂಡನೀಯ. ರೈತರು ಸಂಘಟಿತರಾಗಲು ಕರೆ ನೀಡಿದ್ದು, ಈ ಸಂದರ್ಭದಲ್ಲಿ ಕಾರ್ಖಾನೆಯವರಿಗೆ ಎಚ್ಚರಿಕೆ ನೀಡಿ ರೈತರ ಬೇಡಿಕೆಗೆ ಈಡೇರಿಸುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾದ ಮಂಗೇಶ್ ದೇಶಪಾಂಡೆ, ಮಂಡಲ ಅಧ್ಯಕ್ಷ ವಿಠ್ಠಲ್ ಸಿದ್ದಣ್ಣವರ್, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಘಟ್ಕಾಂಬಳೆ ಹಾಗೂ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇದರಲ್ಲಿ ಇರಬೇಕು ನಮ್ಮ ಲೋಕಲ್ ಜನ. ಲೋಕಲ್ ಜನರಿಗೆ ನೌಕರಿನೂ ಕೊಟ್ಟಿಲ್ಲ, ಇದ್ದಂಥ ನೌಕರಿ ಲೋಕಲ್ ಜನಕ್ಕೂ ತೆಗೆದೋಗದ ಇದ್ರ ಮೇಲೆ. ಈ ರೀತಿಯ ಒಂದು ದಬ್ಬಾಳಿಕೆಗೆ ನಾವು 22ನೇ ತಾರೀಕಿನವರೆಗೆ ತಹಶೀಲ್ದಾರ್ಗೆ ನಮ್ಗೆ ಇದ್ರ ಬಗ್ಗೆ ಸಂಪೂರ್ಣವಾದಂಥ ವಿವರ ಬೇಕು, ಅದ್ರ ಬಗ್ಗೆ ರೈಟಿಂಗ್ ಒಳಗೆ ಬೇಕು ಅಂತ ಹೇಳಿದ್ವಿ. ತಹಶೀಲ್ದಾರ್ ಅವರಂತೂ ಇನ್ನೊಂಟ ನಮಗೆ ರೈಟಿಂಗ್ ಒಳಗೆ ಕೊಟ್ಟಿಲ್ಲ. ಆದರೆ ಇವರು ಫ್ಯಾಕ್ಟ್ರಿ ಶುರು ಮಾಡ್ಲಿಕ್ಕೆ ತರಾತುರಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಎಲ್ಲ ನಮ್ಮ ಜನರ ಭಾವನೆ ಇದೆ. ಹೀಗಾಗಿ ಇವತ್ತು ಕಬ್ಬು ಬೆಳೆಗಾರರ ಸಂಘದವರು ಈ ವಿಷಯವಾಗಿ ಅಲ್ಲಿ ಧರಣಿಯನ್ನು ಪ್ರತಿಭಟನೆ ಕೂತ್ಕೊಂಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ನಾವೆಲ್ಲರೂ ರೈತರ ಪರವಾಗಿರುವಂಥ ಹೋರಾಟ ಕಬ್ಬು ಬೆಳೆಗಾರ ಸಂಘ ಮಾಡ್ತದೋ, ನಾಳೆ ನಮ್ಮ ವಿರೋಧಿ ಪಕ್ಷ ಕಾಂಗ್ರೆಸ್ ಮಾಡಿದ್ರು ಸರ್, ರೈತ ಪರವಾಗಿ ಹೋರಾಟ, ಶುಗರ್ ಫ್ಯಾಕ್ಟರಿಯವರ ರೈತರಿಗೆ ಮೋಸ ಮಾಡುವಂಥ ಏನಿದೆ ಅದರ ವಿರುದ್ಧ ಹೋರಾಟ ಮಾಡಿದರೆ ನಮ್ಮ ಭಾರತೀಯ ಜನತಾ ಪಕ್ಷ ಯಾವಾಗಲೂ ನಾವು ಬೆಂಬಲಕ್ಕೆ ಇರ್ತೇವೆ. ಅದರಲ್ಲಿ ಏನು ಎರಡನೇ ಮಾತಂತೂ ಇಲ್ಲ. ಮೊದಲೇ ಮಾತು 256 ಕೊಡುವುದಷ್ಟೇ ಅಲ್ಲ, ಈ ವರ್ಷ, ಹೋದ ವರ್ಷ 893 ರೂಪಾಯಿ ಇತ್ತು HMT, ಈ ವರ್ಷ 953 ಮಾಡಿದ್ದಾರೆ. 893 ರೂಪಾಯಿ ಒಳಗೆ ಆಡಿಟ್ ಒಳಗೆ 256 ರೂಪಾಯಿ ಹೆಚ್ಚುವರಿ ತಗೊಂಡೇವಂತ ಆಡಿಟ್ ತೋರಿಸ್ಬೇಕಾದ್ರೆ ಮತ್ತು ಅದ್ರ ಮೇಲೆ 50 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ, 100 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಅಂದ್ರೆ ರೈತರಿಗೆ ಸುಲಿಯುವಂಥ ಕೆಲಸ ಆಗ್ತಾ ಇದೆ. ಹೀಗಾಗಿ ಈ 600 ಚಿಲ್ಲರೆ ಏನಿದೆ HMT ಅಷ್ಟೇ ತಗೋಬೇಕು ಅವರು.
ಮತ್ತು ಕಾಟಾವನ್ನ ಕಮಿಟಿ ಮಾಡಿ ಕಮಿಟಿಯ ತಾಬೆಯಲ್ಲಿ ಕಾಟಾ ಕೊಡಬೇಕು. ಮತ್ತು ಸ್ಥಳೀಯವಾಗಿ ಮಾಡುವಂಥ ಬಾಂಡ್ ಮಾಡುವಂಥ ಟ್ರ್ಯಾಕ್ಟರ್ಗಳಿಗೆ ಅಡ್ವಾನ್ಸ್ ಕೊಡುವಂಥ ಕೆಲಸ ಆಗಬೇಕು. ಸ್ಥಳೀಯರಿಗೆ ಯಾರ್ಯಾರಿಗೆ ಇವರು ನೌಕರಿಯಿಂದ ತೆಗೆದಾರೆ 5 ವರ್ಷ 8 ವರ್ಷ ಮಾಡಿದವರಿಗೆ ಅವ್ರಿಗೆ ವಾಪಸ್ ರಿಟರ್ನ್ ಅಲ್ಲಿ ತಗೊಳ್ಳುವಂಥ ಕೆಲಸ ಆಗಬೇಕು ಫ್ಯಾಕ್ಟ್ರಿ ಒಳಗೆ. ಮತ್ತು CSR ಫಂಡಿನ ಸಂಪೂರ್ಣವಾದ ವಿವರವನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸಬೇಕು.
ಯಾರ್ಯಾರು ಕೊಟ್ಟಾರ ಅವ್ರಿಗೆ.
ಎಲ್ಲರೂ ಯಾರ್ಯಾರು ಕೊಟ್ಟಾರ ಬಹಿರಂಗಪಡಿಸ್ಬೇಕು. CSR fund ಯಾರ್ಯಾರು ತೊಗೊಂಡಾರ, ಯಾರ್ಯಾರಿಗೆ ಕೊಟ್ಟಾರ, ಯಾವ್ಯಾವ ವರ್ಷಕ್ಕೆ. ಇಷ್ಟು ನಮ್ಮ ಬೇಡಿಕೆಗಳಿದಾವೆ BJP. ಈಗ ನಮ್ಮ ಇವತ್ತು ನಾಳೆ ನಮ್ಮ KDCC bank ಚುನಾವಣೆಗಳು ಇರುವುದರಿಂದ ನಾವು ಸ್ವಲ್ಪ ನಮ್ಮದೇ ಆದಂಥ ಬ್ಯುಸಿ ಇರುವುದರಿಂದ ನಾವು ರವಿವಾರ ದಿನ ನಮ್ಮ ಪ್ರಮುಖ ಕಾರ್ಯಕರ್ತರಿಗೆ ಮೀಟಿಂಗ್ ಕರೆದು ನಾವು ಅವರಿಗೆ ಏನು ಪ್ರತಿಭಟನೆ ಕುರಿತಾಗಿ ನಾವು ಬೆಂಬಲ ಕೊಡ್ತೇವೆ. ಮುಂದೆ ನಮ್ಮ ಪಕ್ಷದಿಂದ ಹೋರಾಟದ ರೂಪುರೇಷೆ ಏನು, ಅವ್ರ ಸಂಗಡ ಕೂಡ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಒಂಥರ ಪ್ಲ್ಯಾನ್ ಮಾಡೋದು ಅಥವಾ ಯಾವ ರೀತಿ ಮಾಡೋದು ಅಂತೇಳಿ ಪಕ್ಷದ ನಾಯಕರ ಸಂಗಡ ಎಲ್ಲ ಚರ್ಚೆ ಮಾಡಿ ರವಿವಾರ ದಿನ ಚರ್ಚೆ ಮಾಡಿ.
ಇಲ್ಲಿ ಸ್ಥಳೀಯರು ಬೆಲೆ ಬರ್ತದೆ. ಮತ್ತು ಸ್ಥಳೀಯರು ಎಷ್ಟು ಜನ 5-5 6-6 ವರ್ಷ 7-7 8-8 ವರ್ಷ ಏನು ಇಲ್ಲಿ ದುಡ್ದಾರ, ಅವ್ರಿಗೆಲ್ಲ ತಗ್ಗಾರ. ಇಲ್ಲಿ ಪ್ರಭಾವಿ ನಾಯಕರದ ಅವ್ರದ್ದು ಅಷ್ಟೇ ನೌಕರಿ. ಬೇರೆ ನೌಕರಿ ನಾವು ಹತ್ತಿದ್ದೀವಿ, ಇವ್ರು ಹತ್ತಿದ್ದೀವಿ ಎಲ್ಲ ತೆಗೆದು.